ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನಿವತ್ತು ನಿಮಗೆ ಚನ್ನಪಟ್ಟಣ ತಾಲೂಕಿನಲ್ಲಿರುವಂತಹ ರಾಮನಗರ ಡಿಸ್ಟಿಕ್ನಲ್ಲಿರುವ ಗೌಡಗೆರೆ, ಇಲ್ಲಿ ಗೌಡಗೆರೆ ಗ್ರಾಮದಲ್ಲಿರುವಂತಹ ಚಾಮುಂಡೇಶ್ವರಿ ಟೆಂಪಲ್ಗೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಅಲ್ಲಿ ಏನಿದೆ ವಿಶೇಷತೆ, ಯಾಕೆ ಸಾಕಷ್ಟು ಭಕ್ತಾದಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ, ಸೊ ಅಲ್ಲಿ ಹೋದರೆ ಏನಾಗುತ್ತೆ, ಇದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣವಾಗಿ ನಿಮಗೆ ಈ ಒಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಸೊ ನಾವು ಇವಾಗ ಹೋಗ್ತಾ ಇದ್ವಿ, ತುಂಬಾ ಚೆನ್ನಾಗಿದೆ ರೋಡು ಕೂಡ ಹಾಗೇನೆ. ಸೊ ನೋಡಿ, ಅಂತೂ ಇಂತೂ ಫೈನಲಿ ನಾವು ಇಲ್ಲಿಗೆ ಗೌಡಗೆರೆಗೆ ಬಂದಿದ್ದೀನಿ. ಸೊ ಇಲ್ಲಿ ಏಕೆ ಹರಕೆ ಕಾಯಿಗಳನ್ನ ಇಲ್ಲಿ ಕಟ್ತಾರೆ, ಸೊ ಇದರಿಂದ ಏನಾಗುತ್ತೆ, ಸೊ ಏನೆಲ್ಲ ಲಾಭಗಳಿದೆ, ಯಾಕೆ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಜಾಸ್ತಿ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡ್ತಿರ್ಬೋದು ತಾಯಿ ಚಾಮುಂಡೇಶ್ವರಿ ವಿಗ್ರಹವನ್ನು. ಇದು ತೊಂಬತ್ತು ಅಡಿ ವಿಗ್ರಹ ಅಡಿ ಇರೋಂಥದ್ದು, ಮತ್ತು ಹದಿನೆಂಟು ಆಯುಧಗಳು ಕೂಡ ಇದು ತಾಯಿ ಚಾಮುಂಡೇಶ್ವರಿ ಇಟ್ಕೊಂಡಿದ್ದಾಳೆ. ಮತ್ತು ಈ ಒಂದು ಆ ವಿಗ್ರಹ ಏನಿದೆ ಅದನ್ನು ಕಂಚು, ತಾಮ್ರ, ಹಿತ್ತಾಳೆ, ಬೆಳ್ಳಿ, ಚಿನ್ನ ಇದೆಲ್ಲ ಉಪಯೋಗಿಸಿ ಕಟ್ಟಿದಾರಂತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಾಯಿಗಳನ್ನು, ತೆಂಗಿನಕಾಯಿಗಳೆಲ್ಲ ಹರಕೆ ಕಾಯಿಗಳು ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದನ್ನು ನೋಡಿ, ಈ ಥರ ಪ್ರದಕ್ಷಿಣೆ ಹಾಕಿ ಏಳು ಸುತ್ತ ಬಸವನ ಒಂದು ವಿಗ್ರಹ ಏನಿದೆ ಆ ಒಂದು ಸುತ್ತಲೂ ಏಳು ಸುತ್ತು ಸುತ್ಕೊಂಡು ಬಂದು ತಮ್ಮ ಹರಕೆಗಳನ್ನು ಈ ರೀತಿ ಪೂರೈಸ್ತಾರೆ. ಸೊ ಅವರು ಏನು ಬೇಕಾದರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೋದು. ಸೊ ಒಂದು ವಾರ, ಕೆಲವರು ಒಂದು ವಾರ ಕಟ್ತಾರೆ, ಏಳು ವಾರಗಳು ಕಟ್ತಾರೆ. ಇನ್ನು ಕೆಲವರು ಅಂದರೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ, ಇದು ಎಷ್ಟು ವಾರಗಳು ಕಟ್ಟಬೇಕಂತ. ಸೊ ಇದು ಹೇಗೆ ಅಂತಂದರೆ, ಮೊದಲನೇದು ನೋಡಿ, ಇದು ನೋಡ್ತಿರ್ಬೋದು ಬಸವಣ್ಣ, ಇದು ರಿಯಲಾಗೇ ಇತ್ತಂತೆ. ಸೊ ಇದು ಸತ್ತೋದ್ಮೇಲೆ ನೋಡಿ ಸೇಮ್ ಅದೇ ಥರ ಅದ ಒಂದು ವಿಗ್ರಹವನ್ನು ಇವರು ಕೆತ್ತನೆಯನ್ನು ಮಾಡಿದ್ದಾರೆ. ಸೊ ನಾವು ಹರಕೆ ಕಾಯಿನ ಒಂದು ವಾರ ಕಟ್ಬೋದು, ಇಲ್ಲಾಂದರೆ ಏಳು ವಾರ ಕಟ್ಬೋದು. ಅಂದರೆ ನಮಗೂ ಕೂಡ ಕನ್ಫ್ಯೂಷನ್ ಇತ್ತು. ನಾವು ಅಲ್ಲಿರೋಂತಹ ಕೌಂಟರ್ನಲ್ಲಿ ಕೇಳಿದ್ವಿ, ಸರ್ ಎಷ್ಟು ಹೆಂಗೆ ಕಟ್ಟಬೇಕು, ನಾವು ಫಸ್ಟ್ ಟೈಮ್ ಬಂದಿರೋದಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು, ಮೇಡಮ್ ಇದು ಏಳು ವಾರ ಕಟ್ಟಿದ್ರೆ ತುಂಬ ಒಳ್ಳೆಯದು, ನಿಮ್ಮ ಕೈಲಿ ಬರೋದಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಐದು ವಾರನಾದ್ರು ಕಟ್ಟಿ, ಆದರೆ ಮೂರು ವಾರಗಳು ಕಟ್ಟಬೇಡಿ ಅಂತ ಹೇಳಿದರು. ಸೊ ಅದಕ್ಕೆ ನೋಡಿದ್ರಲ್ಲ ಫ್ರೆಂಡ್, ನಾವು ಒಂದು ವಾರ ಕಟ್ಬೋದು, ಮತ್ತು ಐದು ವಾರಗಳು ಕಟ್ಬೋದು, ಮತ್ತು ಏಳು ವಾರ ಕಟ್ಬೋದು. ಇಷ್ಟೇ, ಮೂರು ವಾರ ಕಟ್ಟಬೇಕು, ಕಟ್ಟೋಕೆ ಹೋಗಬೇಡಿ. ಮತ್ತು ಇದು ಹೆಂಗೆ ಅಂದರೆ, ಫಸ್ಟು ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೋಬೇಕು. ದೇವ್ರ ದರ್ಶನ ಎಲ್ಲ ಮಾಡಾದಮೇಲೆ ಅಲ್ಲಿ ಉಪ್ಪು ಇರುತ್ತೆ, ಉಪ್ಪಿನ ಸೇವೆಯೂ ಕೂಡ ನಾವು ಮಾಡಬೇಕು. ಉಪ್ಪಿನ ಸೇವೆ ಎಲ್ಲ ಮಾಡಿದ್ಮೇಲೆ ಇಲ್ಲಿ ದೇವ್ರದ್ದು ಒಂದು ಸ್ಟ್ಯಾಚು ಕಾಣ್ತಿದೆಯಲ್ಲ, ಚಾಮುಂಡೇಶ್ವರಿ ದೇವ್ರದ್ದು, ಅಲ್ಲಿ ಹೋಗಿ ಫ ನಮಸ್ಕಾರ ಮಾಡಿಕೊಂಡು ದ ನಮ್ಮ ತೆಂಗಿನಕಾಯಿ ಕೊಡ್ತಾರೆ ಕೌಂಟರ್ಲಿ. ಅಲ್ಲಿ ತಾಯಿ ಚಾಮುಂಡೇಶ್ವರಿ ಏನಿದೆ ಇಲ್ಲಿ ವಿಗ್ರಹ, ಅಲ್ಲಿ ಹೋಗಿ ತಾಯಿ ಚಾಮುಂಡೇಶ್ವರಿದು ಹತ್ರ ಹೋಗ್ಬಿಟ್ಟು ಪಾದದ ಹತ್ರ ಕಾಯಿನ ನಾವು ಇಟ್ಕೊಂಡು ಬೇಡಿಕೊಂಡು ನಾವು ಮತ್ತೆ ಕಾಯಿ ತೊಗೊಂಡು ಬರಬೇಕು. ಅಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಇದೆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆ ಮಾಡ್ತಾರೆ ಅಲ್ಲಿ ಪುರೋಹಿತರು. ಅವ್ರು ನಮಗೆ ಕಾಯಿನ ಮಂತ್ರಿಸಿ ಮತ್ತೆ ನಮಗೆ ವಾಪಸ್ ಕೊಡ್ತಾರೆ ಆ ಕಾಯಿನ. ಸೊ ನಾವು ಅದನ್ನು ತೊಗೊಂಡು ಬಂದು ಅಲ್ಲಿ ನಾವು ತೋರಿಸಿದ್ನಲ್ಲ ನಿಮಗೆ ಫಸ್ಟು ಬಸವಣ್ಣ ಇತ್ತಲ್ಲ ಸ್ಟ್ಯಾಚು, ಅಲ್ಲಿ ಹೋಗಿ ಏಳು ಸುತ್ತ ಪ್ರದಕ್ಷಿಣೆಯನ್ನು ಹಾಕಬೇಕು. ಏಳು ಅಂದರೆ ನೀವು ಒಂದು ವಾರ ಕಟ್ಟಿ, ಎರಡು ವಾರ, ಅದೇ ಸಾರಿ, ಒಂದು ವಾರ ಕಟ್ಟಿ, ಐದು ವಾರ ಕಟ್ಟಿ, ಏಳು ವಾರ ಕಟ್ಟಿ, ಆದರೆ ಸುತ್ತ ಮಾತ್ರ ಏಳು ಸುತ್ತು ಸುತ್ತಬೇಕು. ಸೊ ಮತ್ತು ಹಾಗೆ ಇಲ್ಲಿ ಎಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಬಂಡೆ ಕಲ್ಲುಗಳಲ್ಲೆಲ್ಲ ನೋಡಿ ಪ್ರತಿಯೊಂದು ದೇವರುಗಳದ್ದು ವಿಗ್ರಹಗಳನ್ನು ಇಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಇವಾಗ ಪರಶುರಾಮ ದೇವ್ರದ್ದಿದೆ, ಮತ್ತು ಆಂಜನೇಯ ವಿಗ್ರಹಗಳು ಕೂಡ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲ ಒಂದೊಂದು ಗುಡಿನಲ್ಲೂ ಒಂದು ಒಂದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಸೊ ನಾನು ಸ್ವಲ್ಪ ನೀಟಾಗಿ ತೆಗಿಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನೀಟಾಗಿ ಪ್ರತಿಯೊಂದು ವಿಗ್ರಹ ಏನೇನಿದೆ ಅನ್ನೋದನ್ನು ತೋರಿಸ್ತೀನಿ. ಮತ್ತು ಇದು ಅಷ್ಟೇ ಅಲ್ಲ, ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊಟವನ್ನು ಕೂಡ ಕೊಡ್ತಾರೆ. ಬೆಳಿಗ್ಗೆ ಹೊತ್ತು ಬಂದವರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಇರುತ್ತೆ, ಮಧ್ಯಾಹ್ನ ಬಂದವರಿಗೆ ಪ್ರಸಾದ ಕೂಡ ಸಿಗುತ್ತೆ. ಅನ್ನ, ಸಾಂಬಾರು, ಪಾಯಸ ಈ ಥರ ಎಲ್ಲ ಸಿಗುತ್ತೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸೊ ನೋಡಿ, ಈ ಹರಕೆಕಾಯಿಗಳನ್ನ ನೋಡಿ ಈ ಥರ ಜನಗಳು ಈ ರೀತಿ ಬಂದು ನೋಡಿ, ಬಸವ ಇದು ಜೀವಂತವಾಗಿತ್ತಂತೆ. ಮುಂಚೆ ನಮ್ಗೇನೇ ಕೇಳ್ಕೊಂಡ್ರು ಅದು ದೇವರು ನಮಗೆ ಬ ಕಾಲಿನಿಂದ ಅದು ಭಾಸೆ ಕೊಡ್ತಾ ಇತ್ತಂತೆ, ಈಗ ನೆರವೇರುತ್ತೆ ಅನ್ನೋ ಥರ. ಸೊ ನೋಡಿ, ಇದು ಅದೇ ಥರ ಅದನ್ನು ಸತ್ತೋದ್ಮೇಲೆ ಪಾಪ ಇದು ಇದನ್ನು ಅವರು ಈ ಥರ ಕೆತ್ತನೆ ಮಾಡಿದ್ದಾರೆ. ನೋಡಿ, ಜನಗಳು ಯಾವ ರೀತಿ ಎಲ್ಲ ಸುತ್ತಲೂ ಸುತ್ತಾ ಇದ್ದಾರೆ. ಏಳು ಸುತ್ತು ಸುತ್ತಬಿಟ್ಟು ನೋಡಿ ಈ ಥರ ಕಾಯಿಗಳನ್ನ ನಮ್ಗೆ ಎಲ್ಲಿ ಆಗುತ್ತೋ ಅಲ್ಲಿ ನಾವು ಕಟ್ಬೋದು. ಇಲ್ಲೇ ಕಟ್ಟಬೇಕಂತೇನಿಲ್ಲ, ನಮ್ಗೆ ಎಲ್ಲಿ ಇಷ್ಟ ನಮ್ಗೆ ಅಲ್ಲೋಗಿ. ಸೊ ನೋಡಿ, ಈ ಥರ ಏಳು ಸುತ್ತ ಸುತ್ತ ಬಸವನ ಸುತ್ತ ಏಳು ಪ್ರದಕ್ಷಿಣೆಯನ್ನು ಹಾಕಬೇಕು. ಸೊ ನಮ್ಮ ಮನಸ್ಸಲ್ಲಿ ನಾವೇನು ಬೇಡ್ಕೊಂಡಿರ್ತೀವಿ ಅದು ನೆರವೇರುತ್ತೆ. ಇದು ನನಗೆ ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಿಲ್ಲ. ನಾನು ಒಂದೇ ಕಾಯಿ ಕಟ್ಟಿರೋದು, ಬಟ್ ಅದು ನೆಕ್ಸ್ಟ್ ಡೇ ನಾನು ಏನು ಬೇಡ್ಕೊಂಡಿದ್ದೆ ಅದು ನೆರವೇರಿದೆ. ನಾನು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಾನು ಮೊದಲೇ ಚಾಮುಂಡೇಶ್ವರಿ ತಾಯಿನ ನಂಬ್ತೀನಿ. ಅದು ನಮ್ಮ ಮೈಸೂರಿನಲ್ಲಿರುವಂಥ ಚಾಮುಂಡೇಶ್ವರಿ ಅಂದರೆ ಚಾಮುಂಡೇ ನಿಜಕ್ಕೂ ಅದ್ಭುತವಾದ ಪವಾಡ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಏನು ಬೇಡ್ಕೊಂಡಿದ್ದೆ ನೆಕ್ಸ್ಟ್ ಡೇ ಈಡೇರಿದೆ. ಸೊ ನಿಜವಾಗ್ಲೂ ಇಲ್ಲಿ ಬಂದಂಥವ್ರಿಗೆ ಎಲ್ರಿಗೂ ಈಡೇರಿ. ಸೊ ನೀವು ಯಾರೆಲ್ಲ ಹೋಗಿಲ್ಲ, ಮೊದಲು ಹೋಗಿ ದೇವಿರ ದೇವರ ದರ್ಶನವನ್ನು ಮಾಡಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬೇರೆ ಬೇಡಿಕೊಳ್ಳಿ, ಖಂಡಿತವಾಗಿ ಈಡೇರುತ್ತೆ. ಸೊ ಇಲ್ಲಿ ಬಂದಂತೆ ಬಂದಿರೋರ್ಗೆಲ್ರಿಗೂ ಕೂಡ ಒಳ್ಳೆಯದಾಗಿದೆ. ಅಲ್ಲೆಲ್ಲರೂ ಕೂಡ ಪಾಸಿಟಿವ್ ಆಗಿ ಹೇಳಿದ್ದಾರೆ. ನಾವು ಸುಮ್ಮನೆ ಕೇಳಿದಾಗೆಲ್ಲ ಹೇಳಿದ್ದಾರೆ, ಹೌದು ನಮಗೆ ಒಂದು ಕಾಯಿ ಕಟ್ಟಿದ ಮೇಲೆ ನಮಗೆ ತಾಯಿ ನಮಗೆ ಈಡೇರಿಸಿದಾಳೆ ಅಂತಲೇ ಹೇಳ್ತಾಯಿದ್ರು. ಸೊ ನೀವು ಯಾರೆಲ್ಲ ಹೋಗಿಲ್ಲ, ಹೋಗಿ ಬನ್ನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಅದಲ್ಲದೆ ನಮಗೆ ಬೇಡ್ಕೊಂಡಿದ್ದು ಈಡೇರುತ್ತೆ. ಸೊ ಮೈಸೂರಿನಿಂದ ಹೊರಡೋರಿಗೆ ಒಂದು ನೈಂಟಿ ಕಿಲೋಮೀಟ್ರ್ ಆಗ್ಬೋದು, ಬೆಂಗಳೂರಿಂದ ಹೊರಡೋರಿಗೆ ಒಂದು ಐವತ್ತು ಕಿಲೋಮೀಟ್ರ್ ಆಗ್ಬೋದು. ಸೊ ತುಂಬಾ ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಆರಾಮ್ಸಾಗಿ ನಾವು ಹೋಗಿ ಬರ್ಬೋದು. ಇಲ್ಲಿ ಶನಿವಾರ ಮತ್ತು ಭಾನುವಾರ ತುಂಬ ರಶ್ ಇರುತ್ತೆ. ಅದು ಬಿಟ್ಟರೆ ಬೇರೆ ವಾರಗಳು ಅಷ್ಟೊಂದು ರಶ್ ಇರೋಲ್ಲ. ಸೊ ಆರಾಮಾಗಿ ದರ್ಶನ ಮಾಡ್ಕೋಬೋದು. ನಾವು ಮೈಸೂರು ಒಂದು ಟೆನ್ ಓ ಕ್ಲಾಕ್ ಬಿಟ್ವಿ. ಸೊ ಒಂದು ಟ್ವೆಲ್ ಓ ಕ್ಲಾಕಲ್ಲೆಲ್ಲ ರೀಚ್ ಆದ್ವಿ. ಸೊ ಮನೆಗೆ ಒಂದು ಫೋರ್ ಓ ಕ್ಲಾಕೆಲ್ಲ ಬಂದುಬಿಟ್ವಿ. ಸೊ ನೀವು ಕೂಡ ಹೋಗಿ ಬನ್ನಿ. Thank you friends.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ. ಜೊತೆಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟು ಇದೇ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. Thank you so much. ನನ್ನ ವಿಡಿಯೋಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಸೊ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಕೂಡ ಮಾಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇರ್ತೀನಿ. Thank you so much ಎಲ್ರಿಗೂ.